Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ಮದು ಡೈಲಿ ರುಟೀನ್ ಸ್ಟಾರ್ಟ್ ಆಯ್ತು ರೀ. ಮತ್ತು ಅಮ್ಮ ಮೀನಕ್ಕೆ ಹೋಗಿ ಬಂದ್ರಿ. ಮೀನಕ್ಕೆ ಹೋಗಿ ಬಂದು ಮತ್ತೆ ಫ್ರೆಶ್ ಅಪ್ ಆದ್ರೆ ಜಳಕ ಅದು ಮಾಡಿ ಆರಿಫ ಚಾ ಕುಡಕತ್ತ. ನಮಗೆ ಸ್ವಲ್ಪ ಕೊಡ್ತೀಯನ್ವ? ಹ್ಞೂ. ಏನು ಮೀನು ಸಸ್ತಾ ಇದ್ದವನಮ್ಮ ಇವತ್ತು? ಏನು ದುಬಾರಿನ ರೀ? ದುಬಾರಿ ಅದಾವ ರೀ. ಹ್ಞೂ, ಬಾಂಗ್ಡಾನು ಸಣ್ಣ ಅದಾವ ರೀ.
ಸಣ್ಣ ಬಾಂಗ್ಡಾ, ರೌ ಮೀನ.
ಹಾಂ, ಇರಲಿ ಬಿಡ್ರಿ. ಹ್ಞೂ, ಮತ್ತೆ ಏನು ಮಾಡ್ತೀರಿ? ಮತ್ತು ಅಮ್ಮಗ ಮೊಮ್ಮಗ್ರಿ ಚಲೋ ಎರಡು ಇಕ್ಕರ್ಸ್ ಮ್ಯಾಗ ಎದ್ದನ್ರಿ ಈಗ.
ಫೋನ್ भी छोड़े, सब भी छोड़े.
ಹೇಳೋದು ಹೆದರಿಕೆ ಹೆದರಿಕೆ ಬೇಕಲ್ರಿ ಅವನಿಗೆ.
फोन कभी ये करे
ಹಾಂ.
आने वाला जाने वाला घर में नहीं कहे तो फोन
क्या करते बोलो?
अरे क्या करता है, क्या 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 तो भी करे तो क्या करना है?
क्या तो करे?
क्या कहाँ गए कि कहाँ गए कि कहाँ गए कि
ಫೋನ್ ಮಾಡಿ ಹೇಳಾಕ ಬರಂಗಿಲ್ಲ ತೀರೆ. ಫೋನ್ ಮಾಡಿ ಹೇಳಾಕ ಬರತ್ತೀನಿಲ್ಲ ಒಂದೀಟ್ರ.
ಯಾಕೆ ಬಂದಿದ್ದೀವ?
ಒಂದ್ ಅರ್ಧ ನಮಗ ನಮ್ಮ ಅಮ್ಮನ ಟೆನ್ಷನ್ ರೀ. ನಮ್ಮಮ್ಮ ಸುಮ್ಮನೆ ಕುಂದ್ರಂಗಿಲ್ಲ ರೀ. ಹೋಗ್ಯಾನ ಬರೋ ಮಟ್ರ ಸುಮ್ಮನೆ ಕುತ್ಕ ಅಂತಡಿ ಅಂತ ಅಂದ್ ಸುಮ್ಮನೆ ಕುಂದ್ರಂಗಿಲ್ಲ ರೀ. ನನಗೆ ನೋಡಿದ್ರೆ ನಿನ್ನೆ ಮ್ಯಾಗ ಹೋಗಿ ನನ್ನದೊಂದಮ್ಮ ನಿದ್ದೆ ಹತ್ತೋಲ್ತಮ್ಮ ನನಗೆ ರೀ. ಬಂದು ನಿಮ್ಮನ್ನ ಮಾತಾಡ್ಸಿನಿಲ್ರಿ ಬೆಳಗ್ಗೆ ಎದ್ದು, ರಾತ್ರಿ ಎದ್ದು ಬಂದ್ರಿ. ಎಷ್ಟೊತ್ತಿ ಬರ್ತೀನಿ ಅಂದನಮ್ಮ ಅವ್ನು ಅಂತಂದು ಇಲ್ಲೇ ಅಡ್ಡಾಡಕತ್ತೀನಿ ರೀ ನಾನು. ನೀವು ಕದ ಮುಚ್ಚಿದ ಮೇಲೆ ರೀ, ಮಸೂತಿ ಅಂಗಳದಾಗ ರೀ ನಾನು.
ಹೊರಗೆ ಹೋಗಿ ಮಕ್ಕೊಂಡೆ.
ಮಕ್ಕ ಆಮೇಲೆ ಬಂದ್ರಿ ನೀವು ಹೊರಗೆ ರೀ. ನಾ ಮ್ಯಾಲೆ ಹೋಗಿದ್ಮೇಲೆ ನೀವು ಹೊರಗೆ ಬಂದ್ರಿ. ನೀವು ಬಂದ್ರ ಮಟ್ಟ ಎಲ್ಲಿ ಬಂದಿರಿ ನಾನು? ಆವಾಗ ಇಕ್ಕರ್ಸ್ಬೇಕಂತ ಮಾಡಿದ್ದೆ ರೀ. ಈಗ ಬೆಳಗ್ಗೆ ಬಿದ್ದವ್ರಿ ಅವಂಗ. ಐತೆ ಇಲ್ರಿ ತೀರೆ ಸ್ವಲ್ಪ ಒಂದು ಲೀಟ್ರ ಎಷ್ಟ್ರಿ ಅದು ಜೀವ ಅಲ್ಲ ಅಲ್ಲ ಅನ್ಸೋದು ತಂದೆ ತಾಯಿದು. ಹಾಂ, ನೋಡ್ರಿ ಇಲ್ಲಿ ತೆಗೆದು ಹೋಗ್ತೀನಿ ರೀ ಅವನು. ಇವನ್ನೆಲ್ಲ ಅರ್ಬಿ ರೀ ತೊಗೊಂಡು ನೀವು ಹೋಗ್ಬಿಡ ಅಂತ ಅಂದಲ್ಲಿ ತೆಗೆದು ಹೋಗ್ತೀನಿ ರೀ. ಈಗ ಬೆಳಗ್ಗೆ ಎದ್ದು ಒಂದು ರೂಪಾಯಿ ಜಗಳ ಆಗೈತ್ರಿ ಈಗ. ಏಯ್ ನೋಡ್ರಿ, ಚುಪ್ ಕುಂದ್ರಬೇಕಂದ್ರೆ ಸುಮ್ ಕುಂದ್ರ ನೀನು ಮತ್ತೆ ಅಂತ ಹೇಳ್ತಾನೆ ರೀ. ಎಷ್ಟು ಇದ್ದಿತಿ ಒಂದು ಮತ್ತೆ ಇವ್ನು ಸಣ್ಣರಿಂದ ಹಿಡಿದು ದೊಡ್ಡರ್ ಮಾಡಿ ಮತ್ತೆ ಎಲ್ಲ ಮಟ್ಟಿ ಮತ್ತೆ ಕುಂದ್ರಸಿಲ್ರಿ. ಮತ್ತೆ ಸುಮ್ ಕುತ್ಕೊಂಡ್ಬಿಡ್ಕ್ರಿ ನಾವೀಗ ಏನು ಹೇಳಾರ್ದನ ಸುಮ್ ಕುಂದ್ರ. ಹೊರಗಿಂತ ನಾವು ಶಾಂಡ್ಗೆ ಅದು ತೊಗೊಂಬಂದು ನಾವೇ ಇಟ್ಟಿವ್ರಿ ಈಗ. ಹಾಗಾಗಿ ಈಗ ಒಂದು ಸ್ವಲ್ಪ ಮನೆಯೊಳಗೆ ಮಾಡ್ಬೇಕಂತಂದು ಬಿಸಿಲು ಭಾಳ ಐತ್ರಿ. ನಮ್ಮ ಮಾರಿಪನ ಪಾಪಡಿನ ಕರ್ದವ್ರಿ ಆ ಬಿಸಿಲೊಳಗೆ ರೀ. ನಮ್ಮ ಶಾಂಡ್ಗೆ ಆಗಂಗಿಲ್ಲ ಏನ್ರಿ. ಹಾಗಾಗಿ ನಾನು ಮನೆಯೊಳಗೆ ಒಂದಿಷ್ಟು ಶಾಂಡ್ಗೆನ ಮಾಡ್ಬೇಕಂತ ಅಂದು ಇವತ್ತು ಮಾಡಾಕತ್ತೀನಿ ರೀ. ಇದು ಅಕ್ಕಿ ಹಿಟ್ಟು ನೀವು ಮನೆಯೊಳಗೆ ಬಿಸಿದಾರ ತಗೋರಿ, ಇಲ್ಲ ಅಂಗಡಿ ಒಳಗೆ ಸಿಗ್ತೈತ್ರಿ, ಅಂಗಡಿ ಒಳಗಿಂದ ತಗೋರಿ. ಇದನ್ನ ಒಂದು ಕಪ್ ತೊಗೊಂಡು ನಾನು ಹೆಂಗೆ ಮಾಡೋದು ಅಂತ ಅಂದು ತೋರಿಸ್ತೀನಿ ರೀ. ಈಗ ಇದನ್ನು ಹಿಟ್ಟು ಸಾಣಿಸ್ಕೊಂಡಿರಿ ನಾನು. ಸಾಣಿಸ್ಕೊಂಡು ಒಂದು ಕಪ್ ಹಿಟ್ಟು ತೊಗೊಳಕತ್ತೀನಿ ರೀ. ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಇದು. ಇದು ಒಂದು ಸ್ವಲ್ಪ ಇದು ರೀ, ಮೈದಾ ಹಿಟ್ಟು ಇದು. ಅವು ಒಡಿಬಾರ್ದು ನಾವು ಹಾಕೋದ್ರೊಳಗೆ ಅಂತ ಹೇಳಂದು, ಶಾಂಡ್ಗೆ ಹೊಡಿಬಾರ್ದು ಅಂತಂದು ಒಂದು ಸ್ವಲ್ಪ ಮೈದಾ ಹಿಟ್ಟು ರೀ. ಒಂದು ಚಮಚ ಟೀ ಸ್ಪೂನ್ ಅಂತಾರಲ್ರಿ ಅಷ್ಟು ರೀ. ಇಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿವಲ್ರಿ. ಈಗ ಒಂದು ಕಪ್ ನೀರು ಹಾಕೊಂಡು ಮೊದಲ ಗಂಟು ಇರ್ಲಾರ್ದಂಗೆ ಕೈ ಆಡನ್ರಿ ಇದನ್ನ.
ಇಲ್ಲಿ ನೋಡ್ರಿ, ಈ ಥರ ಗಂಟು ಇರ್ಲಾರ್ದಂಗೆ ಮೊದಲು ಕೈ ಹಾಕೊಂಡು ಮತ್ತೊಂದು ಕಪ್ ನೀರು ಹಾಕೊಳ್ಳೋಣ ರೀ. ಈಗ ಮಿಕ್ಸ್ ಮಾಡೋಣ ಇದನ್ನ ಚಲೋ ಹೊತ್ನಿಗೆ ರೀ. ಅದು ಗಂಟು ಗಂಟು ಇತ್ತಂದ್ರೆ ಆಮೇಲೆ ನಾವು ಬೇಯಿಸೋ ಮುಂದೆ ಒಂದು ಹಿಟ್ಟು ಗಂಟು ಗಂಟು ಆಗ್ಬಿಡತ್ರಿ ಅದು. ಮತ್ತು ನಮಗೆ ಇದನ್ನ ಇಡ ಸ್ಯಾಂಡ್ಗೆ ಇಡೋಕೆ ಆಗಂಗಿಲ್ಲ ರೀ. ಹಾಗಾಗಿ ಮೊದ್ಲು ಅದನ್ನ ಗಂಟು ಇರ್ಲಾರ್ದಂಗೆ ನಾವು ಕೈ ಆಡ್ಕೊಂಬಿಡೋಕ್ರಿ ಈ ಥರ. ಇವಾಗ ಒಂದು ತಟ್ಟಗನ ಗಂಟು ಇರ್ಲಾರ್ದಂಗೆ ಹಿಟ್ಟು ಕೈ ಆಡಿದೆ ನೋಡ್ರಿ ನಾನು. ಇಲ್ಲಿ ನಾನು ಒಂದು ಡಬ್ರಿ ಕಾಯಕಿಟ್ಟೀನಿ ರೀ. ಅದಕ್ಕೆ ಏನು ಮಾಡೋಣ ಅಂದ್ರೆ ಇದೇ ಅಳತಿಲೆ ಮೂರು ಕಪ್ ನಾವು ನೀರು ಹಾಕೊಂಬಿಡೋಣ. 1 ಕಪ್ ಹಿಟ್ಟಿಗೆ ಒಟ್ಟು 5 ಕಪ್ ನೀರು ಬೇಕಾಕೈತೆ ನೋಡಿರಿ. ಈಗ 2 ಕಪ್ ಆಗೈತ್ರಿ, ಇದೊಂದು ಕಪ್ 3 ಕಪ್ ಆತು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಬಿಳಿಯೋದಿದ್ರೆ ಹಾಕೋರಿ ಅಥವಾ ಕೆಂಪದಿದ್ರೆ ಹಾಕೋರಿ. ನಾನಿಲ್ಲಿ ಕೆಂಪು ಉಪ್ಪು ಅಂತಾರಲ್ರಿ, ಬ್ಲ್ಯಾಕ್ ಅಂತಾರಲ್ರಿ, ಅದೈತ್ರಿ. ಅದನ್ನು ಒಂದು ಸ್ವಲ್ಪ ನೋಡಿ ಹಾಕೋಬೇಕ್ರಿಪ್ಪ ಉಪ್ಪುನು, ಯಾಕಂದ್ರೆ ಉಪ್ಪು ಆಗ್ಬಿಡ್ತಾರೆ ಅವು. ಇದು ಬ್ಲ್ಯಾಕ್ ಸಾಲ್ಟ್ ಇದು ಇಷ್ಟು ಹಾಕೊಂಡ್ರಿ ಸಾಕು. ಈಗ ಒಂದು ಚಿಟ್ಟಿಗೆ ಅಷ್ಟು ಇಷ್ಟ ಇಷ್ಟು ಸೋಡಾ ಪುಡಿ ಹಾಕೊಳ್ಳೋಣ. ನೀವು ಬೇಕಂದ್ರೆ ಹಾಕ್ಕೊಳ್ರಿ, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ರೀ ಸೋಡಾ ಪುಡಿ ರೀ. ಉಪ್ಪು ಮಾತ್ರ ಹಾಕ್ಕೊಳ್ರಿ, ಇಲ್ಲಾಂತಂದ್ರೆ ಸಪ್ಪ ಆಗ್ಬಿಡ್ತಾವಲ್ರಿ ಮತ್ತು ಅವು. ಅದಕ್ಕೆ ಉಪ್ಪು ಬೇಕ್ರಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡೋಣ.
ಚೀಲ ಇನ್ನೂ ತೆಗೆದಿಟ್ಟಿಲ್ಲ ಮಮ್ಮಿ?
ಹೊರಗೆ ಹಾಕಿನ ಅವನ್ನ.
ಅಲ್ಲೇ ಬಿದ್ದಿದೆ.
ನನಗೆ ಹೋಗಂತ ಹೇಳವ. ನೀನು ಅರ್ಬಿ ಕಟ್ಕೊಬ, ನೀನು ಹೋಗಂತ ಹೇಳ. ನೀವು ಹೋದಂದ್ರೆ ನಾನು ಹೋಕ್ಕಿ ನೋಡ ಅಂತ ನಾನು. ಅಂದ್ರೆ ಮತ್ತೆ ನಾನು ಹಿಂದಿನ ಬರೋಣ ನಾವ, ಅದಕ್ಕೆ ನೀವು ಹೋಗಿ ನಿನ್ನಿಂದ ಬರ್ತೀನಿ ಅಂತ ಹೇಳಣ. ಬೇಡ ನೀನು ನಡಿ ಅಂತ ಹೇಳ ಹಾಕಿನಲ್ಲಿ ಚೀಲನ. ಅವೇನು ಎತ್ತಿಟ್ಟೋಗಿರಕ್ಕಿಲ್ಲ ಅದನ್ನ, ಹೌದಿಲ್ಲ?
ಅಲ್ಲೈತಿ.
ನಾ ಯಾಕೆ ಎತ್ತಿಡ್ಲಿ ಅಂತ ನಾನು. ಯಾರು ಹೋಗದಾರ ಅವ್ರು ಇಡೋಲ್ರ ಬಿಡು ಅಂತಂದು. ಇಡು ಹೋಗು ಅದನ್ನ.
ಒಗೆಯೋದು ಮತ್ತು ಇಡೋದು.
ಈಕೆ ಏನು ಮಾಡಕತ್ತ?
ಸಾರಿಗೆ ಹಾಕತ್ತಾಳಕ್ಕೆ, ನಾ ಒಗ್ಗರಣೆ ಕೊಡ್ತೇನೆ.
ಹೌದನ? ನಿಮ್ದು ಚಲೋ ಬಿಡು, ಹಂಚ್ಕೊಂಡ್ ಕೆಲಸ ಮಾಡ್ತೀರಿ ನೀವು ಇಬ್ರು. ನಾನು ನೋಡಿ ಒಬ್ಬಾಕೆ ಮಾಡ್ಬೇಕು.
ನೀ ಏನು ಕಸ ಹೊಡಿತಿದ್ದ ಅಷ್ಟ.
ಈಗ ಸ್ಯಾಂಡ್ಗೆ ನಾನು ಇಡಕ್ಕೆ ಹಚ್ತೀನಿ ಈಗ ಇಬ್ಬರಿಗೆ. ಇಬ್ಬರಿಗೂ ಸ್ಯಾಂಡ್ಗೆ ಇಡಕ್ಕೆ ಹಚ್ತೀನಿ ಈಗ.
ಹಪ್ಪಳ ಇಡತ್ತೇನ ಶಾನಿಗೆ ಹಾಕೋದು?
ಬೇಡ, ಸ್ಯಾಂಡ್ಗೆ ಇಡ್ರಿ. ಒತ್ತಳದವಲ್ಲ, ಎರಡು ಒತ್ತಳದವ ಹೆಂಗಾದ್ರೆ. ಅದಿಲ್ಲ ತಂದ್ರೆ ಹಾಲಿನ ಪುಡಿದು, ಹಾಲಿಂದ ಪ್ಯಾಕೆಟ್ ಇರ್ತಾವಲ್ಲ, ಕಟ್ ಮಾಡಿದ್ರೆ ಹಾಕಿ ಬರಾಬರ ಬರ ಆಕೈತಿ. ನಾವು ಭಾಳ ಹಾಕ್ಯಂಡ್ರ ಅದ್ರಾಗ.
ಬೇಡವಾ, ಎಲ್ಲ ಕೈ ಸುಡ್ತೈತಿ.
ಸುಡಂಗಿಲ್ಲಮ್ಮ, ತಣ್ಣಗ ಇನ್ನ ಇಡ್ಬೇಕು. ನೀರು ಕುದಿ ಬರಾಕತ್ತನ ಆಗಲಿ ನಮಗೆ. ನೀರು ಕುದಿ ಬಂತಂದ್ರೆ ಸ್ಲೋ ಇಟ್ಬಿಡ್ಬೇಕ್ರಿ ಅದನ್ನ. ಗ್ಯಾಸ್ ರೀ, ಗ್ಯಾಸ್ ಸ್ಲೋ ಇಟ್ಟು ತಿರ್ಗಿಸ್ಬೇಕು. ಇಲ್ಲ ತಂದ್ರೆ ಅದು ಗಟ್ಟಿ ಆಗ್ಬಿಡುತ್ತೆ ಜಲ್ದಿನ.
ಗಂಟು ಗಂಟು ಆಕೈತಿ.
ಹ್ಞೂ ರೀ.
ಮೊದಲು ಅಕ್ಕಿಯೂ ಮಾಡ್ತಿದ್ರೇನ?
ಅಕ್ಕಿದ ಇದು.
ಇದು.
ಹ್ಞೂ, ಅಕ್ಕಿ ಹಿಟ್ಟಿಂದಿದ್ದು ಅದು ನೆನೆ ಇಡ್ತಿದ್ವಿ. ಅಕ್ಕಿ ಒಂದು 3 ದಿನ ತೊಳೆದು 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 ಡೈಲಿ. ನಾಲ್ಕನೇ ದಿನಕ್ಕೆ ಅದನ್ನ ಮಿಕ್ಸಿಗೆ ಹಾಕಿ ಅದನ್ನ ಮಾಡಿದ್ವಿ. ಅದಂತೂ ಮ್ಯಾಣದಂಗಮ್ಮ ಅದು. ಮಸ್ತ್ ಅದು. ಈಗ ಸ್ವಲ್ಪ ಅರ್ಜೆಂಟಿಗೆ ಅಂತಂದ್ರೆ ಈ ಥರ ಮಾಡ್ಕೋಬೋದು ನಾವು. ನಮಗೆ ಸಂಡಿಗೆ ಬೇಕಪ್ಪ ಈಗ ಅರ್ಜೆಂಟ್, ಅದೆಲ್ಲ ಯಾಕೆ ಬೇಕು ನೀರಾಗ ಹಾಕೋದು ಅಕ್ಕಿನ ಅಂತಂದಾಗ ಈ ಥರ ಮಾಡ್ಕೋಬೋದು. ಈಗ ನೀರು ಕುದಿ ಬರಾಕತ್ತ, ಸಣ್ಣ ಇಡಮ್ಮ ಈಗ. ಸಣ್ಣ ಇಟ್ಟು ಇನ್ನೊಂದು ಸಲ ಈ ಥರ ಕೈ ಆಡ್ಕೊಂಡು ಈಗ ಅಂದ್ರೆ ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂತ ಕೈ ಆಡ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗರ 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 ಕೈ ಆಡ್ಬೇಕು ಮೈಗದನ್ನ. ತಳ ಹತ್ತಿ ಬಿಡುತ್ತಲ್ಲ ಅದು, ತಳ ಹತ್ತಾಕ ಬಿಡಬಾರ್ದು.
ಗಟ್ಟಿಗಾಗ್ತದೆ ನೋಡು ಮಮ್ಮಿ.
ಹ್ಞೂ, ಗಟ್ಟಿ ಆಕೈತಿ, ಇನ್ನೂ ಗಟ್ಟಿ ಆಗ್ಬೇಕದು.
ಹ್ಞೂ.
ಹ್ಞೂ.
ಪರತ್ನಾಗ ಇಟ್ಟು ಬಿಡ್ರಿ ಬೇವ.
ಪರಾತ್ನೊಳಗಮ್ಮ.
ಪರತ್ನಾಗ ಇರ್ರಿ, ಎರಡು ಪರತ್ ತಗೊಂಡ್ ಪರತ್ನಾಗ ಇಟ್ಟು ಬಿಡ್ರಿ.
ಹಾಂ, ಪರಾತ್ನೊಳಗೆ ಇಡ್ಬೇಕಂತ. ನಾನು ಹಾಳಿ ಹುಡುಕ್ಬೇಕಂದೆ, ಹಾಳಿ ಬೇಡ ಅನ್ನಕತ್ತಾರೆ ಅಮ್ಮ. ಪರಾತ್ನೊಳಗೆ ಇಟ್ಬಿಡ್ರಿ ಅನ್ನಕತ್ತಾರೆ. ಪರಾತ್ನೊಳಗೆ ಇಟ್ಟರೆ ಚಲೋ.
ಎಣ್ಣೆ ಪಣ್ಣೆ ಹಚ್ಚಬೇಡ್ರಿ.
ಎಣ್ಣೆ ಹಚ್ಚಲ್ಲಮ್ಮ. ಸ್ಟೀಲಿನ ಪರಾತ್ನೊಳಗೆ ಹತ್ತಂಗಿಲ್ಲಲ್ರಿ?
ಸ್ಟೀಲಿಂದ್ರಾಗ ಹತ್ತಂಗಿಲ್ಲ, ಜರ್ಮನ್ದ್ರಾಗ ಹತ್ತಂಗಿಲ್ಲ.
ಹಾಂ, ಈಗ ನೋಡ್ರಿ, ಇಷ್ಟು ಗಟ್ಟಿ ಆತ್ರಿ ಇದು. ಇದನ್ನ ಒಂದು ಸ್ವಲ್ಪ ತಳ್ಳಿ ಬಿಟ್ನಿ ಅಂತ ಹೇಳಿದ್ರೆ ಗಟ್ಟಿ ಆಗತ್ತೆ ರೀ ಅದು.
ಇನ್ನ ಮ್ಯಾನ್ ಆದಂಗೆ ಐತದ.
ಹ್ಞೂ, ನೋಡ್ರಿ ಹೆಂಗಾತು, ಮ್ಯಾಣದಂಗೆ ಆತ್ರಿ ಅದು. ಅದೇ ರೀ, ನಾವು ಹಪ್ಪಳನಾರ ಇಟ್ಕೋಬೋದು, ಸಂಡ್ಗಿನಾರ ಇಟ್ಕೋಬೋದು, ಎರಡಕ್ಕೂ ಉಪಯೋಗ ಆಗ್ತೈತ್ರಿ ಈಗ ಇದು. ಒಂದು ಸ್ವಲ್ಪ ಹೊತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಭಾಳ ತನ ದಮ್ ಬಿಟ್ಟು ಅಂತ ಹೇಳಿದ್ರೆ ಗಟ್ಟಿ ಆಗ್ಬಿಡತ್ರಿ. ಒಂದು 5 ನಿಮಿಷ ರೀ ಮುಚ್ಚಿ ಇಟ್ಬಿಡಣ್ರಿ ಈಗ ಸಣ್ಣ ಉರಿಲಿ ರೀ.
ಅಚ್ಚ ತಗೊಂಡು ನಿಂತಾಳಲ್ಲ ಒತ್ತಾಳ.
ಹ್ಞೂ, ತಗೊಳ್ಳಿ ತಗೊಳ್ಳಿ. ಈಗ ಸ್ವಲ್ಪ ಜೀರಿಗೆ ಪುಡಿ ಹಾಕೊಂಡ್ರಿ. ಜೀರಿಗೆ ಇದ್ರೆ ಹಾಕೊಳ್ರಿ, ಜೀರಿಗೆ ಪುಡಿ ಇದ್ರೂ ಹಾಕೊಳ್ರಿ. ನಾ ಜೀರಿಗೆ ಪುಡಿ ಐತಿ ಹಾಕೊಳಕತ್ತೀನಿ ರೀ. ಈಗ ಮಿಕ್ಸ್ ಮಾಡೋಣ ರೀ. ಮತ್ತೊಂದು ಸ್ವಲ್ಪ ಗಟ್ಟಿ ಆತು ನೋಡ್ರಿ ಈಗ. ಈ ಥರ ಮಿಕ್ಸ್ ಮಾಡೋಣ ರೀ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ನಾನು ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ. ಯಾಕಂತ ಹೇಳಿದ್ರೆ ಸ್ವಲ್ಪ ಫುಡ್ ಕಲರ್ ನೀವು ಬೇಕಂದ್ರೆ ಹಾಕ್ರಿ, ಬೇಡಂದ್ರೆ ಸ್ಕಿಪ್ ಮಾಡಿರಿ ನೀವು ಫುಡ್ ಕಲರ್. ನಾನು ಸ್ವಲ್ಪ ಹಾಕಾಕತ್ತೀನಿ ರೀ ಇಲ್ಲಿ ಈ ಥರ.
मैं फोन नहीं लगा दूसरा सामान है।
ರೆಡ್ ಆರೆಂಜ್ ದೋನು.
ಇದಕ್ಕೆ ಸ್ವಲ್ಪ ರೆಡ್ ಹಾಕನ್ರಿ. ಹಾಂ, ಇದನ್ನು ಕೈ ಆಡತ್ರಿ. ನಾ ಹೇಳಾಕತ್ತೀನಿ ರೀ, ನಮ್ಮ ನಿಮಗೆ ಬೇಕಂದ್ರೆ ಹಾಕೊಳ್ರಿ, ಬೇಡಂದ್ರೆ ಸ್ಕಿಪ್ ಮಾಡಿರಿ.
ಆರೆಂಜ್ ಆಗ್ತಿದ್ದು.
ಆರೆಂಜ್ ಆಯ್ತಂದ್ರೆ ರೆಡ್ ಆತ, ಕೇಸರಿ.
ಕೇಸರಿ.
ಹಾಂ,
ಈಗ ಮ್ಯಾಗ ಬಂದು ಎಲ್ಲ ಇಟ್ಕೊಂಡು ಕುಂತೇವೆ ನೋಡ್ರಿ ಈಗ.
ಹ್ಞೂ, ಇದ್ರೊಳಗೆ ಹಾಕನ್.
ಹಾಳಿದೊಳಗೆ ಹಾಕಿ ಮಾಡಿದ್ರೆ ಈಸಿ ರೀತ ಬರ್ತೈತಿ.
ತಡಿ, ಇದು ಸ್ವಲ್ಪ ಇನ್ನೊಂದು ಚೂರು ಗಟ್ಟಿ ಆಗ್ಬೇಕಾಯ್ತು.
ಅಳಗ್ ಭಾಳ ಆತದ.
ಅಂದ್ರೆ ನಾನು ಮ್ಯಾಲೆ ಏನು ಮಾಡಿದೆ, ನಾನು ಲಾಸ್ಟ್ಗೆ ಅದೇನು ನಾ ಹಿಟ್ಟು ಕಲ್ಸಿದ್ನಲ್ಲ ಅದ್ರೊಳಗೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಕೈಯಾಡಿ ಹಾಕಿದೆ. ಅದಷ್ಟೇ ಇಷ್ಟ ಇದಾತು ನೋಡಮ್ಮ ಅದು.
ಅಳಗಾತ.
ಹಾಂ, ಅದು ಅಷ್ಟು ಹಾಕಬಾರ್ದಾಗಿತ್ತು ಅದನ್ನು ನೀರು. ನಾನು ಅದು ಕರೆಕ್ಟ್ ಇತ್ತು. ಇದು ಒಂದು ಕಟೋರ್ ನಾವು ಹಿಟ್ಟು ತೊಗೊಂಡೆ ಅಂದ್ರೆ ತುಂಬಗೆ ಅಷ್ಟು 5 ಬಟ್ಲ ನೀರು ಕರೆಕ್ಟ್ ಇತ್ತದು. ಇದನ್ನೊಂದು ಸ್ವಲ್ಪ ಕಟ್ ಮಾಡಂತ ನೋಡೋಣ, ಬರ್ತೈತೆ ಇಲ್ಲ ನೋಡ್ತೀನಿ ನಾನು. ಸಣ್ಣ ಕಟ್ ಮಾಡ್ತೀನಿ ಒಂದು ಈಟ. ಎಷ್ಟು ಕಟ್ ಮಾಡೀನಿ ತಡಿ. ಸ್ವಲ್ಪ ಇವತ್ತು ಕೆಲಸ ಕಡಿಮೆ ಇತ್ತಂತ ನಾನು ಇದು ಮಾಡಕ್ಕೆ.
ನಾನು ಹಾಕ್ತೀನಿ ಕೊಡು.
ನೋಡೋಣ ತಡಿಮ್ಮ.
ಕೆಲಸ ಎಲ್ಲ ಕಡಿಮೆ ಐತಿ ಯವ್ವ, ಕೆಲಸ ಭಾಳ ಐತಿ.
ಹ್ಞೂ, ಅಯ್ಯ ಬರ್ತೈತೆ ನೋಡ ರೀ.
ಏನು ಕೊಡಬಳಿ ಗಿಡ ಆತಿರ, ಚಕ್ಲಿ ಗಿಡ ಆತಿರಿ?
ಎಷ್ಟಿಷ್ಟು ಇಡಂತ ನೋಡೋಣ.
ಅಷ್ಟಷ್ಟು ಬೇಡ,
ಅದಂತೆ ನಾನು.
ನಾನು ಹಾಕ್ತೀನಿ ಕೊಡಿಲ್ಲ,
ಹ್ಞೂ,
ನಾನು ಹಾಕ್ತೀನಿ ಕೊಡು.
ಇಲ್ಲತ್ತದ ರಶ್ಯಾಗ ಸಿಟ್ಟು ಬರ್ತೈತೆ ನೋಡಿ, ಕೊಟ್ಟು ಬಿಡು ಮಮ್ಮಿ.
ನೋಡೋಣ ತಡಿವ, ಎರಡು ತಡಿವ. ಅರ್ಶಿಗೆ ಸಿಟ್ಟು ಬರ್ತೈತಿ. ಮ್ಯಾಣದಂಗೆ ಐತಲ್ಲ ಅದು, ಮಸ್ತ್ ಆಗೈತಮ್ಮ. ಅದೇ ಎಷ್ಟಿಷ್ಟ
ಹಂಗೆ ಇಡಬಾರ್ದು ಅದನ್ನ, ರೌಂಡ್ ರೌಂಡ್ ಇಡ್ಬೇಕು.
ಮತ್ತು ರೌಂಡನ್ನೇ ಇಡಾಕತ್ತೀನಲ್ಲಮ್ಮ ನಾನು. ಸಣ್ಣ ಸಣ್ಣ ಹಾಕಾಕತ್ತೀನಿ ಅಷ್ಟು, ದೊಡ್ಡ ಹಾಕಾಕತ್ತಿಲ್ಲ.
ಅದು ದೊಡ್ಡ ಆಗ್ಬೇಕು.
ದೊಡ್ಡ ಬೇಡ, ದೊಡ್ಡ ಹಾಕಿದ್ರೆ ನೀವು ಒಂದ ನಾಲ್ಕಕ್ಕ ಮುಣಿಸ್ಬಿಡ್ತೀವಿ ಅವನ. ನೋಡರಿಪ್ಪ, ಇರೋದಿಲ್ಲ
ಇರ್ಲಿ, ಕೊಡಬಳಿಗೆ ಚಲೋ ಆಗತ್ತವ.
ಆಗಿಲ್ಲ. ದೊಡ್ಡ ಹಾಕಾಕ ಬರ್ತಾವ, ಸಣ್ಣ ಹಾಕಾಕ ಬರ್ತಾವ, ಅದಕ್ಕೇನು ಸಂಬಂಧ ಐತಿ.
ಅಲ್ಲ,
ಹ್ಞೂ, ರೌಂಡ್ ರೌಂಡ್ ಇಷ್ಟಲ್ಲ
ರೌಂಡ್ ರೌಂಡ್ ಹಾಕ್ರಸಿ. ಏನು ಹಾಕತಿ ಈಗ?
ಈಗ ಹಸಿರು ಕಲರ್.
ಸೀದಾ ಇದು ಇಲ್ಲಿಂದ ಹಿಂದ್ಲಿಂದ ತಗೋ, ಹಿಡಿಯಂಗಿಲ್ಲ ಮತ್ತೆ ಅಷ್ಟ ಅಂದ್ರವು.
ಗ್ರೀನ್ ಕಲರ್ದ ನೋಡಲಿಕ್ಕೆ ಎಷ್ಟು ದೊಡ್ಡ ದೊಡ್ಡ ಹಾಕತ್ತಾಳ.
ಸಣ್ಣ ಸಣ್ಣ ಹಾಕಮ್ಮ, ಹತ್ತಿಗೆಂದೆಲ್ಲ ಇದಾಗಬಾರ್ದು ಮತ್ತವು. ದಪ್ಪ ದಪ್ಪಗಾಗಲಿ, ಸಣ್ಣ ಹಾಕು, ಸಣ್ಣ ಸಣ್ಣ. ಹ್ಞೂ, ದಪ್ಪಗೆ ಹಾಕು, ಹಂಗೆ ಹಾಕು.
ಸಾಕು,
ಬಿಡು,
ಹತ್ತೆತ್ತು ಹಾಕ.
ಹತ್ರ ಹತ್ರ ಹಾಕು, ಹಿಡಿಯಂಗಿಲ್ಲ ಮತ್ತವು. ಹತ್ತತ್ರ ಹತ್ತತ್ರ ಹಾಕು. ಹ್ಞೂ, ಜಾನ ಹಂಗೆ ಹಾಕು.
ಇವು
ಮೇಲೆ ಬಂತನ ಅದು. ಅದಕ್ಕೆ ಮ್ಯಾ ಪೂರ ಇದು ಮಾಡ್ಕೊಂಡು ಹಿಡ್ಕೋಬೇಕಮ್ಮ ಅದನ್ನ.
ಆತ
ಏ ಹಿಂಗೆ ಮಾಡ್ತಾಳೆ ಈಕಿ ಕೆಲಸ ಬರೀ ಎಡವಟ್ರಿ.
ಹ್ಞೂ, ನಾ ಹಿಂಗೆ ಮಾಡ್ಕೊರ್ವ ಅಂತ ಹೇಳಿ ಹಿಂಗೆ ಪೂರ ಹಿಂಗೆ ತೊಗೋಬೇಕು ಅದು ಕೆಳಗೆಲ್ಲ ಈ ಥರ ಹಿಂಗೆ ಗಟ್ಟಿ ಹಿಡ್ಕೋಬೇಕು ಅದನ್ನ. ನೀನು ನೀ ಮ್ಯಾಗ ಲೂಸ್ ಬಿಡಬೇಡ, ಲೂಸ್ ಬಿಟ್ನ ಮ್ಯಾಲೆ ಬರುತ್ತೆ ಅದು. ಮ್ಯಾಲೆ ಗಟ್ಟಿಯಾಗಿ ಹಿಡ್ಕೋಬೇಕು ನಿನ್ನ ಕೈಯಾಗ ಅದನ್ನ. ಹ್ಞೂ, ಹಂಗೆ ಹಿಡ್ಕೋಬೇಕು ಅಂದ್ರೆ ಮ್ಯಾಲೆ ಬರಲ್ಲ. ಅರ್ಶಿನ ಕೈಯಿಂದ ಇಸ್ಕೊಂಡು ಹಾರಿ ಪಡಾಕತ್ತಾಳ್ರಿ ಈಗ. ಹ್ಞೂ,
ಲಗ್ಲತ್ತವ.
ಎಲ್ಲಿ ತಗೋ, ಹಾಕಿ ಹಾಕಿ ನೋಡ. ಒಣಗಿದ್ವು ಅಂದ್ರೆ ಏನಾಕ?
ಒಣಗಿದ ಕರೆಕ್ಟ್ ಹಾಕೋ.
ಹಾಂ, ಚಿಂತಿಲ್ಲ ಬಿಡು. ಹಿಂಗೆ ಇಡೋದು ನೋಡಿ, ಸ್ವಲ್ಪ ಹರಿವಲ್ವು ಏನಿಲ್ಲವು. ಒಣಗಿದ ಮೇಲೆ ಒಡಿತಾವ ಏನೈತೆ ನೋಡೋಣ್ರಿ ಅಂತ.
ಸಣ್ಣದು ಹಾಕಿ, ಸಣ್ಣದು ಬಿಡ.
ರೀ.
ಅದ್ರೊಳಗೆ ಹಾಕ್ರಿ.
ಅಲ್ಲಿ ತಂದೆ.
ಅದ್ರೊಳಗೆ ಆ ತಾಟ ಅದು ತುಂಬ್ತಂದ್ರೆ ಆ ತಾಟಿನೊಳಗೆ ಹಂಗೆ ಹಾಕ್ರಿ.
ನೀರು ಕೊಡೋಲ್ಲ ಅಂತ.
ಅದ ಹಾಕೈತೆ ತಗೋರ್ಸಿ, ಅದಿಲ್ಲ ಅದ್ರಾಗ ತುಂಬ್ತೈತೇನೆ ಈಗ ಅದು. ನಮ್ಮ ಅರ್ಶಿನ ಚಂದ ಹಾಕ್ತಾಳ್ರಿ ಸಂಡಿಗೆ ರೀ. ಇಷ್ಟು ಮಾಡಿ ಕೊಟ್ಬಿಟ್ರೆ ಸಾಕು, ಅವ್ರು ಹಾಕಿಬಿಡ್ತಾರೆ. ನೋಡೋಣ ರೀ ಇವತ್ತು ಹೆಂಗೆ ಹಾಕೋ ನೋಡಿ, ಮತ್ತು ನಾಳೆ ಒಂದಿಷ್ಟು ಮಾಡ್ತೀನಿ ರೀ. ರವದ್ದು ಅಂಕ್ರು ಭಾರಿ ಹಾಕೋ, ನಾಳೆ ರವದ್ದು ಮಾಡ್ಬೇಕಂತ್ರಿ. ಇವು ನೋಡ್ಕೊಂಡು ಮಾಡ್ತೀನಿ ರವದ್ದು. ಇವು ಚಲೋ ಅದು ಇವನ್ನ ಮಾಡಿಬಿಡ್ತೀನಿ ರೀ ಕಂಟಿನ್ಯೂ.
ಬಿಸಿಲಾಗಿಡ್ರಿ ಇದು.
ಹಾಂ.
ಪಟಕ್ ಅಂತ ಹೇಳಿ ಈಗ ಬಿಸಿಲೈತಿ.
ಬಿಸಿಲು ಬಿಡು, ರಣ ರಣ ಹೊಡಿತೈತೆ ಬಿಸಿಲು.
ಆಗ್ಲೇ ಮತ್ತು ಶಾಂಡಿಗೆನು ಕರಿತೇವೆ ಏನಿಟ್ರಿ.
<laughs> ನಮ್ಮ ಮಾರಿಫ ನಿನ್ನೆ ಪಾಪಡೆನ ಕರ್ದಾವಂತ್ರಿ, ಅದು ಶಾರ್ಟ್ ಏನೂ ಬಿಟ್ಟಿಲ್ರಿ ನಾನು.
ಶಾಂಡಿಗೆ ಹಾಕೋದೆಲ್ಲ ಆತ್ರಿ. ಇದು ಬಿಟ್ಟು ಹೋಗ್ಯಾರಿ ನನಗೆ ತೊಗೊಂಬ ಅಂತ ಹೇಳಿ. ಹೋಗೋಣ್ರಿ ಈಗ.
ಈಗ ಕೆಳಗೆ ಬಂದ್ರೆ ನಾವು ಇನ್ಮ್ಯಾಗ ಮತ್ತೆ ಅಡಿಗೆ ಪಡಿಗೆ. ನಮ್ಮ ಮಾರಿಪ ಎರಡು ಜಡಿ ಹಾಕ್ಯಂದ ಅಂತ್ರಿ, ಮುಚ್ಕೊಂಡ್ ಮುಚ್ಕೊಂಡು ಹಾಕತ್ತಾಳ್ರಿ ಅವ್ನ ಎರಡು ಜಡಿ. ಏ ಚಂದಾಗೆ ಬಿಡಾರಿಪ್ಪ.
ನಾನು ಹಾಕೊಂಡಿನಿ ಅಂಜಡಿ.
ನೀ ಹಾಕೊಂಡಿ ಬಿಡುವ, ನೀ ಶಾಲೆ ಹೋಗಿದ್ದೀನಿ ಹಾಕೊಂಡೆ, ಆಕಿ ಹಾಕೊಂಡಾಳಲ್ಲ, ಆಕಿ ಒಂದು ನಾಚಿ ಬರತೈತಂತೆ ಎರಡು ಜಡಿ ಹಾಕೊಂಡಿದ್ದಕ್ಕೆ.
ತರ್ಸ.
ಚಂದಾಗೈತೆ ರೀಪ.
ನಾಟಕ ಮಾಡ್ಬಂದು.
ನಾಟಕ ಮಾಡ್ಕೊಂತ ಅರ್ಶಿ.
ಕರೆಂಟ್ ಹೋಗೈತೆ.
ನಮ್ಮ ಅರ್ಶಿ ಚಂದ ಇಟ್ಟೆ ಅರ್ಶಿ ಸಂಡಿಗೆ ನೀನು.
ಮತ್ತು ನಾನು
ನೀನು ಚಂದ ಇಟ್ಟಿ ತಗೋ, ಇಲ್ಲ ಅಂತ ಯಾರಂದ್ರೆ.
ಕರೆಂಟ್ ಹೋಗೈತಿ.
ಗ್ಯಾಸ್ ಬಂತನ, ಗ್ಯಾಸ್ ಬಂತಲ್ಲ ನಮ್ದು, ಗ್ಯಾಸಿನ ಗಾಡಿದ ಅವಾಜ್ ಹಾಕತ್.
ಅಯ್ಯ ಕರ್ಲ್ಯಾಣ.
ಇಲ್ಲಿ ನೋಡ್ರಿ ಬೆಂಡಿಕಾಯಿ ಪಲ್ಯ ರೆಡಿ ಆತ ಬಂದು ಅನ್ನ ಒಗ್ಗರಣೆ ಹಾಕಾಕ್ರಿ ಹೆಚ್ಚಿಕೊಟ್ಟೀನಿ ಇಲ್ಲಿ. ಅನ್ನ ಒಗ್ಗರಣೆ ಹಾಕಾಕತ್ತ, ಅನ್ನ ಭಾಳ ಐತ್ರಿ ಅದು. ನಾಷ್ಟ ಅದನ್ನ ಮಾಡಿಬಿಡುವ ಅಂಥೇಳಿ ಅಂದು ಬರಬರ ಹಾಕ್ಬಿಡಮ್ಮ ಒಗ್ಗರಣೆ. ಇದು ಹಾಕ್ತೇನೆ, ಅದಕ್ಕೆ ಶೇಂಗಾ ಹಾಕ್ತೇನೆ ಅನ್ನ ಒಗ್ಗರಣೆಗೆ ಒಂದೆರಡ ಬೇಡ.
ಬೇಡವಾ? ಚೆನ್ನಾಗಾಗಲ್ಲ.
ಇಲ್ಲಿ ಒಣ ಮೀನು ಪಲ್ಯ ಮಾಡಂದ್ರಮ್ಮ, ಒಣ ಮೀನು ಪಲ್ಯ ರೆಡಿ ಆತ್ರಿ. ಇಲ್ಲಿ ಹಚ್ಚಿಟ್ಟಿನಿ ರೀ ಮೆಣಸಿನ್ಕಾಯಿ, ಆಮೇಲೆ ಕಡೆ ಬೆಂಡೆಕಾಯಿ ಪಲ್ಯ ಮಾಡಿದ್ರಿ, ರೊಟ್ಟಿ ರೀ, ಅನ್ನ ರೀ ಎಲ್ಲ ಹಾಕಿದ್ದೀನಿ ರೀ. ಈಗ ಹೋಗಿ ಕೊಡ್ತೀನಿ, ಒಂದು ಮಾವಿನ ಹಚ್ಬಿಡ್ತೀನಿ ರೀ.
ಹೊಂಟ್ರಿ ನೋಡ್ರಿ ಪಾಠದೊಳಗೆ.
ನನ್ನ ಮೈ ಮ್ಯಾಗ ಏನು ತಗೊಳಕ್ ಬರಂಗಿಲ್ಲ ಈಗ.
ಊರಿಗೆ ಹೋಗಿ ಬರ್ತ ಊರಿಗೆ.
ಹೋಗಿ ಬರ್ರಿ.
ತಕ್ಕಡಿ ಇಟ್ಟು ಉಡಿ ಕುಂತಿದ್ದು.
ಮಮ್ಮಿ, ಮಳಿ ಮಾಡಿ ನೋಡ್ರಿ ಎಷ್ಟಾಗೈತಿ.
ಭಾಳ ತಲ ಗಾಳಿನೂ ಬಿಡ್ತೇವೆ ಮ್ಯಾಗಿಂದ ನೋಡಿ, ಬಾಕ್ಸ್ ಬಿದ್ಬಿಟ್ಟಿವು ಪತ್ರಾಗ ಎರಡು ಮೀನದ ಬಾಕ್ಸ್ ನನ್ನ ತೆರಿಗೆ ಬಿತ್ತು ದುಬಾವು.
ಮತ್ತೆ ನೋಡ್ರ ಮಳಿ ಮಾಡಿ ಎಷ್ಟಾಗತೈತಿ. ಹಾಂ. ಅಂಗಡಿಗೆ ಹೋಗ್ಬೇಕಿಲ್ಲ ಮತ್ತೆ, ಅಷ್ಟ ಬಟ್ಟೆ ಅರ್ಶ ಒಗದಾಗ್ತಿದ್ಲ.
ಇನ್ನೊಂದು ಎರಡದವ ಅಕ್ಕಿ ಬಾಂಡೆ ನೋಡಲ್ಲ ಎಷ್ಟು.
ಹೌದವಾ?
ಬಾಂಡೆ ಹೋಗಿದ.
ಅಕ್ಕಿ ತಿಕ್ತ ಅಂದೆ ಬಾಂಡ್ಯಾನ. ಬೇಡ ಬೇಡವಾ, ನಿಮ್ಮ ಕೆಲಸ ನೀವು ಮಾಡ್ಕೊರ, ನಾನು ಅದು ಇನ್ನೊಂದು ಎರಡದವ ಹೋಗಿಸಿ ನಾನು.
ಹೆಂಗದಾಳ ನೋಡಿಕೆ.
ಮಳೆ ಬರ್ಲಿಲ್ಲರಿಪ್ಪ, ನಾನು ಅರಿವಿ ಹೋಗೋದು ಕೊಟ್ಟೆ, ಅರಿಪ ಹೋಗಿ ಒಣಾಕಿ ಬಂದ್ಲ. ಅಮ್ಮಾಗ ಶಾಲ್ ಬೇಕಂತ್ರಿ, ಚಾ ತೊಗೊಂಡು ಹೋಗಕೈತೆ. ನಾನು ಫೋನ್ ಹಚ್ಚಿದ್ರೆ ಶಾಲು ಮತ್ತು ಚಾನ ತೊಗೊಂಡು ಹೋಗಣ್ರಿ. ಈಗ ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಲ್ಲೇ ನಾನು ಚಾ ಕುಡ್ದೆ. ಇದು ಮೀನು ಅಮ್ಮ ದೊಡ್ಡ ದೊಡ್ಡ ವಾರ್ಸಿಟ್ಟಿದ್ರಿ, ಮೀನಾ ಕೊಡ್ತೀರನಂತಿಲ್ಲ ಅರಿಪ ಕೇಳಿದ್ಲು, ಬ್ಯಾಡ ಅಂದಿದ್ರಿ ಅಮ್ಮ, ಬ್ಯಾ ಬಿಡ ಹೋಗ್ಲಿ ಅಂದಿದ್ರಿ. ಮತ್ತು ಅಲ್ಲಿ ದೊಡ್ಡ ವಾರ್ಸಿಟ್ಟಿದ್ರಲ್ರಿ, ಮನೆ ಕೊಡಕ್ಕೆ ಅನ್ನೋದು ಗೊತ್ತಾತು ನನಗೆ. ಹಂಗಾದ್ರೆ ಒಯ್ತೀನಿ ಕೊಡಮ್ಮ ಅಂತಂದು ಸ್ವಚ್ಛ ಮಾಡ್ಕೊಂಡು ಅಲ್ಲೇ ತೊಗೊಂಬಂದೆ ರೀ. ಇಲ್ಲಿ ತೊಳಿಬೇಕ್ರಿ ಇವನ್ನ ಬಾಂಗ್ಡಾ ಮೀನು ರೀ ಇವು.
ಬಂಗಾರ ನೋಡ್ರಿ. ನಂದು ರೊಟ್ಟಿ ಮಾಡೋದಾತ್ರಿಪ್ಪ, ರೊಟ್ಟಿ ಮಾಡಿದೆ ನಾನು. ಮೀನು ಕರಿಯೋದವು ಆರೀಫ ಕರಿಯಾಕತ್ತಾಳ್ರಿ. ಮತ್ತಿದು ಮಾವಿನ ಹಣ್ಣಿನ ಬಾಕ್ಸಿಗೆ ಎಷ್ಟು ರೀ ಅಂತ ಕೇಳಿದ್ರಿ. ನಾವು ನೀನು ತೊಗೊಂಡಿದ್ದು 150 ರೂಪಾಯಿ, ಆದ್ರೆ ಸ್ವಲ್ಪ ಹುಳಿ ಇತ್ತು ರೀ ಅದು. ಮತ್ತು ಇವತ್ತೇನು ಮಾಡಿದ್ವಿ, ಇಲ್ಲಿ ಡಜನ್ ಇವು ಆರಿಸಿ ತೊಗೊಳಂತ ದೊಡ್ಡ ದೊಡ್ಡ ಹಣ್ಣು ಬಂದ್ರಿ. ಮತ್ತು ಅವನ್ನ ತೊಗೊಂಡಿವ್ರಿ ನಾವಿಲ್ಲಿ 200 ರೂಪಾಯಿ ಡಜನ್ ರೀ ಅವು. ಬೆಳಗ್ಗೆ ತೊಗೊಂಡಿದ್ದು 200 ರೂಪಾಯಿ ಡಜನ್ ರೀ. ಮತ್ತು ಸಾಯಂಕಾಲ ಆರೀಫ ನನಗೆ ಒಂದು ರೆಸಿಪಿ ಮಾಡ್ಬೇಕಮ್ಮ ಅಂತ ಮತ್ತೆ ಆಯ್ಕೆ ಒಂದು ಡಜನ್ ತೊಗೊಂಡು ಇಟ್ಕೊಂಡಾಳ್ರಿ. ನನ್ನ ಚಾನಲ್ ಒಳಗೆ ನಾ ಒಂದು ರೆಸಿಪಿ ಮಾಡ್ಬೇಕು ಅಂತ ಅಂದು ಅದು 220 ರೂಪಾಯಿ, ಅದು 20 ರೂಪಾಯಿ ಜಾಸ್ತಿ ಆತ್ರಿ. ನಮ್ಮ ಎಲ್ಲ ಏನಿಲ್ಲ ರೀ, ನಾವು ಆಯ್ತು, ನಮ್ಮ ಸುಲ್ತಾನ ಆತು, ನಮ್ಮ ಅಮ್ಮಾಗ ಆತು ಊಟ ಮಾಡೋ ಮುಂದೆ, ನಮ್ಮ ಮನೆಯವ್ರು ಆತು ಊಟ ಮಾಡೋ ಮುಂದೆ ಹೆಚ್ಚು ಹೆಚ್ಚು ಕೊಟ್ಟು ಬಿಡ್ತೀವಿ ನಾವು. ಅವ್ರು ಹಂಗೆ ತಿಂತಾರೆ, ಊಟ ಮಾಡುವಾಗ ತಿಂತಾರೆ ಅವ್ರು ಮಾವಿನ ಹಣ್ಣು ರೀ. ಅವನ್ನ ಉಪ್ಪಿನಕಾಯಿ ಗತೇರಿದೆ ಅವರು. ನಾನು ಹಂಗಾಗಿ ತೊಗೊಂಡೆ ರೀ. ಆಕಿ ರೆಸಿಪಿ ಮಾಡಕ್ಕೆ ಬೇಕಂತ್ರಿ ಆಕಿ. ತೋರ್ಸಾರಿಪ್ಪ ಅವ್ನ ಹಣ್ಣ, ಹಣ್ಣು ತೋರ್ಸವ್ನು ಹೆಂಗದಾವ, ದೊಡ್ಡ ಅದಾವ ರೀ ಅವು ಹಣ್ಣು ರೀ. ಇವು ಬಾಕ್ಸ್ ಬರ್ತಾವಲ್ರಿ, ಮತ್ತು ಒಂದೊಂದು ಡ್ಯಾಮೇಜ್ನು ಬರ್ತಾವ್ರಿ. ಬಾಕ್ಸ್ನಾಗ ಇದ್ದು ತೊಗೋಬಾರ್ದ್ರಿಪ್ಪ, ಬಾಕ್ಸ್ನಾಗ ಇದ್ದದ್ದು ತೊಗೊಳಕ್ಕೆ ಹೋಗ್ಬಾರ್ದ್ರಿ. ಇಬ್ಬರು ಕೂಡ ಕುಡ್ಸಿಟ್ಟಿವ್ರಿ ಈಗ. ನಾನು ತೊಗೊಂಡಿದ್ದು ಅಲ್ಲಿ ಆಗೇ ಮಾಡ್ಯಾರೇನ್ರಿ ಇವ್ರು.
ಆಗ್ಯಾವ.
ಮೊದ್ಲ ಒಂದು ಎರಡು ತಗ ಇಟ್ಕೊಂಡ್ಬಿಡ್ತಾರೆ ಅಕ್ಕ ತಂಗಿಯವ್ರು.
ಇಲ್ವಾ, ಈ ಸಲ ತೆಗೆದಿಟ್ಟು ನಾನು.
ಅಲ್ಲಿ ಅದಾವು.
ನಾನು ತೆಗೆದಿಟ್ಟಿಲ್ಲ.
ಆ ಡಬ್ಬಿ ತಂಪು ಹೋಗೋದು, ಸ್ಯಾಂಡಿಗೆ ಹಾಕಿಟ್ಟೈತಲ್ಲ ಆ ಡಬ್ಬಿ ಒಳಗದು.
ಇರ್ಲಿ ಬಿಡಿ, ಇರ್ಲಿ, ತೆಗೆದಿಟ್ಟು.
ಇರ್ತೀರಂತೇನ್ರಿ.
ನಾ ಇದಕ್ಕಿಲ್ಲ.
ಏ, ನೀನು ಮಂಡಿ ಜನ ತೊಗೊಂಡದ್ದು ಸಂಜೆ ಮುಂದೆ?
ಹಾಂ, ಅರ್ಶಿ ಒಂದು ತಿಂದ.
ಅಲ್ಲ, ಬೆಳಗ್ಗೆ ತೊಗೊಂಡದ್ದು?
ಹಾಂ.
ಬೆಳಗ್ಗೆ ತೊಗೊಂಡದ್ದು?
ಖಾಲಿ ಆಗ್ಯಾವ.
ಖಾಲಿ ಆದ್ವು? ಅಯ್ಯೋ, ಬೆಳಗ್ಗೆ ತೊಗೊಂಡದ್ದು ಖಾಲಿ ಮಾಡ್ಯಾರಂತ.
ಒಂದು ಐದಾರು.
ನೋಡ್ರಿ.
ಎರಡು, ನಾಲ್ಕು, ಆರು, ಎಂಟು, ಒಂಬತ್ತು, ಇನ್ನ ಮೂರು, ನಾಲ್ಕು.
ಇವು ಇಂತಿಂತಾವ್ ದೊಡ್ಡ ಹಣ್ಣು. ಅದಾವ ಅಲ್ಲಿ, ಅಲ್ಲಿ ಎರಡು ಹಣ್ಣು ಅದಾವ ಅಲ್ಲಿ. ಇದ್ರೊಳಗೆ ಅದಾವ, ಡಬ್ಬ್ಯಾಗ ಅದಾವ ಅಲ್ಲಿ ಮೇಲೆ ನೋಡಿದೆ ನಾನು ಆಗಲೇ. ನಾನು ಸಕ್ಕರೆ ತೊಗೊಳಕ್ ಹೋಗಿದ್ದೆ, ಸಕ್ಕರೆ ಡಬ್ಬಿ ಬದ್ಲಿ ಅದನ್ನ ತೊಗೊಂಡೆ ನಾನು, ಅದ್ರೊಳಗಿದ್ದು.
ಅರ್ಶಿ ಅವು ಬಾರಿ.
ನಗದ್ ನೋಡ್ರಿ ಮತ್ತೆ ಮಾಡೋದು ಮಾಡಿ ಕೆಲಸ ರೀ. ತೆಗಿಟ್ ಬಿಡವನ್ನ.
ಇದ್ರೊಳಗೇನೋ ತೆಗೆದಿಟ್ಟಿಲ್ಲ ಅವು.
ಹಾಂ.
ಚಿಕನ್ ಮಾಡಾಕ ಎಲ್ಲ ತಿಂತಾ ಐತಿ ಅಂತಂದು ತೆಗೆದಿಟ್ಟೇನೆ.
ಇಟ್ಟಿ ಅಂತ ತೆಗದು?
ಎರಡ.
ಎರಡು ಆಯ್ಕೆ ಎರಡು ಇಟ್ಟ ಅಂತ್ರಿ. ನಿನ್ವ ನಾವು ಅರ್ಶಿ ಇಟ್ಟಿದ್ವಲ್ಲ ಅವು.
ಅಲ್ಲ, ನಾನು ಅರ್ಶಿ ತೆಗೆದಿಟ್ಟಿಲ್ಲ.
ಹೌದನ್ನ? ಹ್ಞೂ, ಚಲೋ ಆತು. ನಾವು ಅಂಗಡಿ ಒಳಗಿಂತ ಬಂದ್ರಿ ಮನೆಗೆ ರೀ. ಬಂದು ಅಮ್ಮಾಗ ಊಟ ಕೊಟ್ಟು ಅಮ್ಮ ಊಟ ಮಾಡಕತ್ತಾರೆ. ಇನ್ನು ನಾನು ಆಸಿಫ್ಗೆ ಎಗ್ ರೈಸ್ ಮಾಡ್ಕೊಡ್ತೇನೆ. ಮತ್ತು ಮೀನಾ ಮಾಡಿತ್ತಲ್ರಿ, ಎಗ್ ರೈಸ್ ಮಾಡ್ಕೊಂಡು ನನಗೆ ಅಂತಾರೆ. ಮಾಡಿದ್ರೆ ಅದನ್ನ ಒಂದು ಸ್ವಲ್ಪ ನಾನು ಊಟ ಮಾಡಿದೆ. ನಮ್ದೆಲ್ಲರದು ಊಟ ಆಯ್ತು, ನಿಮ್ದೆಲ್ಲರದು ಊಟ ಆಯಿತು ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಮತ್ತೆಲ್ಲ ನನ್ನ ಫ್ರೆಂಡ್ಸ್ಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.